ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ನಾನು ಒಂದಿಷ್ಟು ಬ್ಲೌಸನ್ನು ಸ್ಟಿಚ್ ಮಾಡಿದ್ದೀನಿ. ಅವು ಯಾವ ರೀತಿ ಡಿಸೈನ್ ಬಂದಾವ ಅಂಥೇಳಿ ತೋರಿಸ್ಬೇಕಂತ. ಇವೆಲ್ಲ ಸ್ಟಿಚ್ ಮಾಡಿ ಇಟ್ಟಿದ್ದೆ, ಬಟ್ ವಿಡಿಯೋ ಮಾಡೋಕ್ಕಾಗಿದ್ದಿಲ್ಲ, ಅದಕ್ಕೆ ಇವತ್ತು ವಿಡಿಯೋ ಮಾಡತ್ತೀನಿ. ಇವು ನೋಡ್ರಿ ಯಾವ್ಯಾವ ರೀತಿ ಬಂದಾವ ಅಂಥೇಳಿ ಒಂದೊಂದಾಗಿ ಬ್ಲೌಸ್ ನಿಮ್ಗೆ ತೋರಿಸ್ತೇನೆ ಫ್ರೆಂಡ್ಸ. ಇದು ಫಸ್ಟಿಗೆ ಏನೈತಲ್ಲ, ಹಾಫ್ ಕಾಲರ್ ಬ್ಲೌಸ ಸ್ಟಿಚ್ ಮಾಡಿದ್ದೆ. ಇದು ಇನ್ನೂ ಐರನ್ ಮಾಡಬೇಕು, ಐರನ್ ಮಾಡಿಲ್ಲ ಫ್ರೆಂಡ್ಸ್. ಮಾಡಿಂದ ಈ ರೀತಿ ಕೂಡ್ತದದು, ಈ ರೀತಿ ಬಂದದ. ಆಮೇಲೆ ಇದು ನೆಟ್ ಬ್ಲೌಸು. ಇದು ಎಲ್ಲಾನು ಏನದ ಹೈ ನೆಕ್ ಅದಾವು, back boat neck, front normal ಅದ ಫ್ರೆಂಡ್ಸ್. ಇದು ಫ್ರಂಟ್ ನಾರ್ಮಲ್ ಅದ. ಇವಕ್ಕೆಲ್ಲ ನಾನು ಇನ್ನೂ ಐರನ್ನ ಓರ್ಲಕ್ಕ ಮಾಡಿಲ್ಲ, ಮಾಡಿ ಕಸ್ಟಮರ್ಗೆ ಕೊಡಬೇಕು. ಇವು ನೋಡ್ರಿ ಈ ರೀತಿ ಬಂದಾವು. ಆಮೇಲೆ ಎಲ್ಲ ಬ್ಲೌಸ್ ಡಿಸೈನ್ಸು ಯಾವ ರೀತಿ ಬಂದಾವ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ ಫ್ರೆಂಡ್ಸ. ಇದು ಹಿಂದೆ ಬೋಟ್ ನೆಕ್ ಅದ. ಇದು ಅಷ್ಟೇ ಸಿಂಪಲ್ ನಾನು ಡಿಸೈನ್ ತೆಗೆದು ಇಲ್ಲಿ ಇಲ್ಲಿ ಬಟನ್ಸ್ ಹಚ್ಚೀನಿ. ಆಮೇಲೆ ಇದನ್ನು ಕೂಡ ನೋಡ್ರಿ ಹೈ ನೆಕ್ ಅದ. ಇವು ಬಾರ್ಡ್ರ್ ಒಳಗೆ ಒಂದು ಸ್ವಲ್ಪ ನಾನು ಬ್ಯಾಕ ಡಿಸೈನ್ ಮಾಡೀನಿ ಫ್ರೆಂಡ್ಸ್. ಇದು ಬ್ಯಾಕ ಈ ರೀತಿ ಬಂದದ. ಈ ಬಾರ್ಡ್ರ್ ಏನದಲ್ಲ ಇಲ್ಲಿ ಮ್ಯಾಲೆ ಹಚ್ಚಿ ಫಸ್ಟಿಗೆ ನಾವು ಇಲ್ಲಿ ಹಚ್ಚೋದಿರ್ತೈತಿ, ಅದು ಒಂದು ಸ್ವಲ್ಪ ನಾನು ಡಿಸೈನ್ ಮಾಡ್ಬೇಕಂತೇಳಿ ಇಲ್ಲಿ ಮೇಲ್ಗಡೆನೇ ಫಸ್ಟ್ ಅಟ್ಯಾಚ್ ಮಾಡಿಕೊಂಡು ಸ್ಟಿಚ್ ಮಾಡೀನಿ. ಇದಕ್ಕೆ ನಾವು ಬಟನ್ ಹಚ್ಚಿದ್ರು ಬರ್ತೈತಿ, ಬಿಟ್ಟರು ಬರ್ತೈತಿ. ಯಾಕಂದ್ರೆ ಇಲ್ಲಿ ಹಚ್ಚಿದ್ರೂ ಚಂದ ಕಾಣಿಸ್ತದ ಫ್ರೆಂಡ್ಸ್ ಬಟನ್. ಆಮೇಲೆ ಇದು ವೆಲ್ವೆಟ್ ಬ್ಲೌಸ್ ಅದ, ಈ ರೀತಿ ಬಂದದ. ಆಮೇಲೆ ಸ್ಲೀವ್ಸಿಗೆ ಏನದ ನಾನು ಈ ರೀತಿ ಬಾರ್ಡ್ರ ಉದ್ದಿಗೆ ಹಚ್ಚೀನಿ. ಅಡ್ಡ ಇದ್ದಿದ್ದಿಲ್ಲ, ಈ ಅಡ್ಡ ಕೊಟ್ಟಿದ್ರು ಅವರು ಕಡಿಮೆ ಬೀಳ್ತದ ಅಂಥೇಳಿ ಉದ್ದಿಗೆ ಚಂದ ಅನ್ನಿಸ್ತ ಅಂಥೇಳಿ ಬಾರ್ಡ್ರ ಉದ್ದಿಟ್ಟು ಹಚ್ಚೀನಿ ಫ್ರೆಂಡ್ಸ್. ಆಮೇಲೆ ಇದು ನೋಡ್ರಿ, ಇದನ್ನು ಹೈ ನೆಕ್ ಅದ. ಫ್ರಂಟ್ ಏನದ ನಾರ್ಮಲ್, ಬ್ಯಾಕ್ ಈ ರೀತಿ ಹೈ ನೆಕ್. ಇದು ನೋಡ್ರಿ, ಇದೇನದ ಬಾರ್ಡ್ರ್ ಏನದ ಈ ರೀತಿ ಅಡ್ಡಿತ್ತು, ಅದು ನಾನು ತೆಗೆದು ಈ ರೀತಿ ಡಿಸೈನ್ ಮಾಡ್ಕೊಂಡೀನಿ. ಇಲ್ಲೇನದ ಬಟನ್ಸ್ಗಳು ಹಚ್ಚೀನಿ. ನಿಮ್ಗೆ ಯಾವ ರೀತಿ ಬೇಕಲ್ಲ ಆ ರೀತಿ ಡಿಸೈನ್ ನೀವು ಮಾಡ್ಕೋಬೋದು. ನಿಮಗೆ ಇಷ್ಟ ಆದ್ರೆ ನೀವು ಇದೇ ರೀತಿ ಡಿಸೈನ್ ಕೂಡ ಟ್ರೈ ಮಾಡ್ಬೋದು ಫ್ರೆಂಡ್ಸ್.
ನೋಡ್ರಿ, ಈ ರೀತಿ ಹಚ್ಚೀನಿ. ಇನ್ನೂ ಒಂದು ಬ್ಲೌಸ್ ಅದ. ಎಲ್ಲನೂ ಹೈ ನೆಕ್ಕ ಮತ್ತು ಬೋಟ್ ನೆಕ್ ಅದಾವು. ಫ್ರಂಟ್ ಏನದ ನಾರ್ಮಲ್ ಅದಾವು. ಈ ಬ್ಲೌಸ್ ನೋಡ್ರಿ, ಫ್ರಂಟ್ ನಾರ್ಮಲ್ ಅದ, ಬ್ಯಾಕ್ ಏನದ ಈ ರೀತಿ ಬೋಟ್ ನೆಕ್ ಅದ. ಇಲ್ಲಿ ನೋಡ್ರಿ, ಈ ರೀತಿ ಬಂದದ. ಇದಕ್ಕೆ ನಾನು ಥ್ರೆಡ್ ಪೈಪಿಂಗ್ ಮಾಡೀನಿ. ಈ ಕಾಪರ್ ಕಲರ್ ಬಟ್ಟೆ ತೊಗೊಂಬಂದು ಇದಕ್ಕೆಲ್ಲನೂ ನಾನು ಥ್ರೆಡ್ ಪೈಪಿಂಗ್ ಮಾಡಿ ಈ ರೀತಿ ಬಟನ್ಸನ್ನು ಹಚ್ಚೀನಿ ನೋಡ್ರಿ. ಈ ರೀತಿ ಇವೆಲ್ಲ ಈ ಸದ್ಯ ಟ್ರೆಂಡಿಂಗ್ ಬ್ಲೌಸ್ ಡಿಸೈನ್ ಅದಾವು. ಆಮೇಲೆ ಸ್ಲೀವ್ಸ್ ಕೂಡ ನಾನು ಈ ರೀತಿ ಈಗ ನೋಡ್ರಿ, ಸ್ಲೀವ್ಸ್ ಈ ರೀತಿ ಸ್ಟಿಚ್ ಮಾಡೀನಿ.
ಬ್ಲೌಸ್ ಡಿಸೈನ್ಸ್ ಯಾವ ರೀತಿ ಬಂದಾವಂತೆ ಕಮೆಂಟ್ ಮಾಡಿ ತಿಳಿಸ್ರಿ. ಆಮೇಲೆ ಯಾರೆಲ್ಲ ನನ್ನ ಕಡೆ ಬ್ಲೌಸ್ ಸ್ಟಿಚ್ ಮಾಡಿಸ್ಕೋಬೇಕು ಅಂತ ಅಂದ್ಕೊಂಡಿರ್ತಿರಲ್ಲ, ನಾನು ಡಿಸ್ಕ್ರಿಪ್ಷನ್ ಅಥವಾ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ. ಆ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿ ನೀವು ಕೇಳ್ಬೋದು. ಬ್ಲೌಸ್ ನಾನು ಸ್ಟಿಚ್ ಮಾಡಿಕೊಡ್ತೀನಿ. ನಮ್ಮ ಅಡ್ರೆಸ್ ಅದು ತಿಳ್ಕೊಂಡು ನೀವು ಲೋಕಲ್ ಇದ್ರಿ, ಬಿಜಾಪುರ ಇದ್ರಿ ಅಥವಾ ಬೇರೆ ಊರು ಒಳಗೆ ಇದ್ರೂ ಕೂಡ ನೀವು ನಾನು ಅಡ್ರೆಸ್ ಹೇಳ್ತೀನಿ, ಕೊರಿಯರ್ ಮಾಡ್ಬೋದು. ನಾನು ಹೊಳ್ಳೆ ಸ್ಟಿಚ್ ಮಾಡಿ ನಿಮ್ಗೆ ಕೊರಿಯರ್ ಮಾಡಿ ಕಳಿಸಿರ್ತೇನೆ ಫ್ರೆಂಡ್ಸ್. ನಾನು ನಂಬರ್ ಸ್ಕ್ರೀನ್ ಮೇಲೆ ಕೊಟ್ಟೀನಿ. ಯಾರ್ಯಾರು ನನ್ನ ಕಡೆ ಬ್ಲೌಸ್ ಆರಿ ವರ್ಕ್ ಆಯಿತು, ಎಂಬ್ರಾಯ್ಡ್ರಿ ಆಯಿತು, ಬ್ಲೌಸ್ ಸ್ಟಿಚಿಂಗ್ ಆಯಿತು ಮಾಡಿಸ್ಬೇಕು ಅನ್ನೋರು ನನಗೆ ವಾಟ್ಸಪ್ ಮೆಸೇಜ್ ಮಾಡಿರಿ. ನಾನು ಬ್ಲೌಸ್ಗಳೆಲ್ಲ ರೆಡಿ ಮಾಡಿ ನೀವು ಬೇರೆ ಊರಿನವ್ರು ಇದ್ದರೂ ಕೊರಿಯರ್ ಮಾಡಿ ಕಳಿಸ್ರಿ. ನಾನು ಸ್ಟಿಚ್ ಮಾಡಿ ಹೊಳ್ಳೆ ಕೊರಿಯರ್ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ಆಮೇಲೆ ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. Bye friends.